ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕದ ಮುಖ್ಯ ಪ್ರಶ್ನೋತ್ತರಗಳ ಕುರಿತು ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಸೊ ಇದು English medium ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯೋಗಕಾರಿ ಆಗ್ತಕ್ಕಂಥದ್ದು. Kannada medium ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ multiple choice, fill in the blanks, match the following, one sentence ಹಾಗೂ ಟೂ ಸೆಂಟೆನ್ಸ್ ಹಾಗೂ ಪ್ರಾಜೆಕ್ಟ್ ಓರಿಯೆಂಟೆಡ್ ಕ್ವಶನ್ಸ್ ಒಟ್ಟಾರೆಯಾಗಿ ಫಾರ್ಟಿ ಟೂ ಮಾರ್ಕ್ಸ್ ಪಡಿಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಈಗಾಗಲೇ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಸೊ ಅದನ್ನು ನೋಡ್ಬೋದು. ಸೊ ಹಾಗಾದರೆ ಯಾವ ರೀತಿ ನಾವು ಆನ್ಲೈನ್ ಮೂಲಕ ಒಂದು ಅಂಕದ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥದ್ದು ಮಾಹಿತಿಯನ್ನು ಕೊಡಲಿದ್ದೇನೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಲಿಂಕನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇದು ಓಪನ್ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ಫಸ್ಟಿಗೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ second P U C important multiple choice questions ಈ ರೀತಿ ಬರುತ್ತಲ್ಲ, ಯಾವುದಾದ್ರೂ ಒಂದು ಇಮೇಲ್ I D already ಇದ್ದರೆ ಓಕೆ, ಮೊಬೈಲ್ನಲ್ಲಿ ಇದ್ದೇ ಇರುತ್ತೆ, ಇಮೇಲ್ I D ಹಾಕಬೇಕು. ಸೊ ಆಮೇಲೆ ಹೆಸರು, ನಿಮ್ಮ ಹೆಸರೇನಿದೆ ಹೆಸರು ಬರೀರಿ, ಕ್ಲಾಸ್ ಬರೀಬಹುದು, ರಿಜಿಸ್ಟರ್ ನಂಬರ್ ಈ ರೀತಿ ಏನಾದರೂ ಎಂಟ್ರಿ ಮಾಡಿದರೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕ್ವಶನ್ಸ್ಗಳು ಈ ರೀತಿ ಬರುತ್ತೆ. ಸೊ ನಾನು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ದೆ ಒಂದು ಸಲ, ಸೊ ನಿಮಗೆ ಈಸಿ ಆಗಲಿ ಅಂತ ಹೇಳ್ತಾ ಇದ್ದೀನಿ. The scarce resources of an economy have ಅಂತ ಇದೆ. So right answer is competing you usages ಅಂತ ಇದೆ. ಸೊ ಈ ರೀತಿ ಸರಿಯಾದ ಉತ್ತರಗಳನ್ನು ನೀವೇ ಇಲ್ಲಿ ಟಿಕ್ ಮಾಡುವುದರ ಮೂಲಕ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇಲ್ಲಿ ಸೆಕೆಂಡ್ ಕ್ವಶನ್ ಈ ರೀತಿ ಇದೆ, ಥರ್ಡ್ ಕ್ವಶನ್, ಫೋರ್ತ್ ಕ್ವಶನ್ ಈ ರೀತಿ ಆನ್ಲೈನ್ನಲ್ಲಿಯೇ ನೀವೇ ಸಹ ನೀವೇ ಎಕ್ಸಾಂಪಲ್ ಈ ರೀತಿ ಆಪ್ಷನ್ ನೋಡಿ, option central problem economy includes ಅಂತಿದೆ. What to produce, how to produce, whom to produce. Right answer ಏನಾಗುತ್ತೆ ಇಲ್ಲಿ? ಆಲ್ ಆಫ್ the above ಅಂತಕ್ಕಂಥದ್ದು ರೈಟ್ ಆನ್ಸರ್. ಈ ರೀತಿ ಆನ್ಸರ್ಗಳನ್ನು ಟಿಕ್ ಮಾಡಿ ಎಲ್ಲ ಕ್ವಶನ್ಗಳಿಗೆ ಆನ್ಸರ್ ಟಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಬೇಕು. ಸೊ ನೆಕ್ಸ್ಟ್ ಪೇಜ್ನಲ್ಲಿ ಸಹ ಇದೇ ರೀತಿ ಕಂಟಿನ್ಯೂ ಆಗಿ ಒಂದು ಒನ್ ಮಾರ್ಕ್ಸಿನ ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ. ಸೊ ಎಲ್ಲವೂ ಆನ್ಸರ್ಗಳು ನೀವು ಪ್ರಾಕ್ಟೀಸ್ ಮಾಡಿದ ನಂತರ ಲಾಸ್ಟಿಗೆ ಸಬ್ಮಿಟ್ ಮಾಡಿದ ಮೇಲೆ, ಅಂದರೆ ಎಕ್ಸಾಂಪಲ್ ಇದು ಒಂದೇ ಟಿಕ್ ಮಾಡಿದ್ದೀರ ಅಂದ್ಕೊಳ್ಳಿ, ಸೊ ಇದು ಸಬ್ಮಿಟ್ ಅಂತ ಮಾಡ್ತೀವಿ. ಬಟ್ ಆ ಸಬ್ಮಿಟ್ ಅಂದರೆ ಎಲ್ಲ ಪ್ರಶ್ನೆಗಳಿಗೆ ನೀವು ಇಲ್ಲಿ ಟಿಕ್ ಮಾಡಿರಬೇಕು, ಆವಾಗ ಮಾತ್ರ ಸ್ವೀಕಾರ ಮಾಡುತ್ತೆ. ಇಲ್ಲಿ ರೈಟ್ ಆನ್ಸರ್ಸ್ ಅಂತಲ್ಲ, ಸುಮ್ಮನೆ ಯಾವುದೋ ಬೇಕಾದ ಒಂದು ಟಿಕ್ ಮಾಡಿ ತೋರಿಸ್ತಾ ಇದ್ದೀನಿ ಎಕ್ಸಾಂಪಲ್ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದು. ಸೊ ನೀವು ಸರಿಯಾದ ಉತ್ತರ ಯಾವುದಂತ ಟಿಕ್ ಮಾಡಿ ಪ್ರಾಕ್ಟೀಸ್ ಮಾಡಬಹುದು. ಸೊ ಜಸ್ಟ್ ಇದು ನಿಮಗೆ ಗೊತ್ತಿರಲಿ ಯಾವ ರೀತಿ ಅಂತಕ್ಕಂಥದ್ದೊಂದು ಸುಮ್ಮನೆ ಅಂದಾಜು ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದು ರಿಸಲ್ಟ್ ಶೋ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಇದು ಸುಮ್ಮನೆ ಇರಲಿ ಅಂತ ಯಾವ ಬೇಕಾದ ಆಪ್ಷನ್ ನಾನು ಟಿಕ್ ಮಾಡ್ತಕ್ಕಂಥದ್ದು. ಯಾಕಂದರೆ ಎಲ್ಲ ಉತ್ತರಗಳಿಗೆ ಟಿಕ್ ಮಾಡಿಲ್ಲ ಅಂತಂದರೆ ಅದು ಸಬ್ಮಿಟ್ ತೆಗೆದುಕೊಳ್ತಕ್ಕಂಥ ಚಾನ್ಸ್ ತುಂಬ ಕಡಿಮೆ ಇರ್ತಕ್ಕಂಥದ್ದು. ಇಲ್ಲಿ ಕ್ವಶನ್ ನಂಬರ್ ನೋಡಿ, ಟೋಟಲಾಗಿ ಇಷ್ಟು ಕ್ವಶನ್ಸ್ಗಳಿವೆ, ಐವತ್ತಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಕ್ವಶನ್ಸ್ಗಳಿರ್ತಕ್ಕಂಥದ್ದು. ಇವುಗಳನ್ನು ನೀವಿಲ್ಲಿ ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದರಿಂದ ಐದು ಒಂದು ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಅಂಕ ಪಡಿತಾರೆ. ಸಬ್ಮಿಟ್ ಅಂತ ಬಟನ್ ಇದೆ. ಸಬ್ಮಿಟ್ ಮಾಡಿದ ಮೇಲೆ ಇಲ್ಲಿ ಸ್ಕೋರ್ ನೋಡ್ಬೋದು. ನಾನು ಸುಮ್ಮನೆ ಅಂದಾಜು ಮೇಲೆ ಹಾಕಿದ್ದೆ, ಸೊ ಅಂದರೂ ಸಹ ಥರ್ಟಿ ತ್ರೀ ಕರೆಕ್ಟ್ ಆಗಿವೆ. ಔಟ್ ಆಫ್ the sixty ಕ್ವಶನ್ಸ್ನಲ್ಲಿ thirty three correct ಆಗಿವೆ. ಅಂದರೆ ಸುಮ್ಮನೆ ಟಿಕ್ ಮಾಡಿದ್ದೆ ಅಷ್ಟೇ, ಕರೆಕ್ಟಾಗಿ ಓದಿದರೆ ಎಲ್ಲನೂ ಸರಿ ಆಗ್ತಾಯಿತ್ತು. ಸೊ ಈ ರೀತಿ ನೀವು ಸಹ ಆನ್ಲೈನ್ ಮೂಲಕ ಪ್ರಾಕ್ಟೀಸ್ ಮಾಡ್ಬೋದು. ಸರಿ ಇದ್ದರೆ ಉತ್ತರ ಸರಿ ಅಂತ ಇಲ್ಲಿ ತೋರಿಸುತ್ತೆ. ಆಮೇಲೆ ಮತ್ತೊಂದು ಸಲ ನಿಮಗೆ ರಿಕಾಲ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗ್ತಕ್ಕಂಥದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂಥ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು.